ಉತ್ತರ ಭಾರತದಲ್ಲಿ ಒಂದು ಪರಮಶ್ರೇಷ್ಠ ಜ್ಞಾನಿಗಳಿದ್ರು ಉತ್ತರ ಭಾರತದಲ್ಲಿ. ಅವರ ಹೆಸರು ಶೇಷಗಿರಿ ಮಹಾರಾಜ್ ಅಂತೇಳಿ. ಅವರು ಸಂಚಾರಿ, ಹೋಗ್ತಾನೇ ಇರೋದು, ಒಂದು ಊರಿಂದ ಒಂದು ಊರಿಗೆ, ಒಂದು ಊರಿಂದ ಒಂದು ಊರಿಗೆ. ಹೋಗುವ ಹೋಗುವ ಸ್ಥಳಗಳಲ್ಲಿ ಏನೋ ಒಂದು ವಿಶೇಷತೆ, ಏನೋ ಒಂದು ರೀತಿಯ ಒಳಿತನ್ನು ಮಾಡಿಕೊಂಡು ಹೋಗ್ತಾ ಇರ್ತಾರೆ ಅವರು. ಈಗ ಒಬ್ಬನಿಗೆ ಆರೋಗ್ಯ ಸಮಸ್ಯೆ, ಅವರಿಗೆ ಮುಟ್ಟಿದ ಕೂಡಲೇ ಅದು ಯಾವುದೋ ಒಂದು ರೀತಿಯಲ್ಲಿ ವಾಸಿ ಆಗ್ತದೆ. ಇಲ್ಲ ಏನೋ ಒಂದು ಔಷಧವನ್ನು ಹೇಳ್ತಾರೆ. ಒಬ್ಬನಿಗೆ ಏನೋ ಒಂದು ಕಷ್ಟ ಸಮಸ್ಯೆಗಳು ತೆಳು ಕೈಯಲ್ಲಿದ್ದ ಏನೋ ಒಂದು ನಾಣ್ಯವನ್ನು ತೆಗೆದುಕೊಡ್ತಾರೆ. ನಾಣ್ಯವನ್ನು ಕೊಟ್ಟ ಕೂಡಲೇ ಅವನಿಗೆ ಜೀವನದಲ್ಲಿ ಏನೋ ಒಂದು ರೀತಿಯಲ್ಲಿ ಅವನಿಗೆ ಒಂದು ಒಳ್ಳೆಯ ಸ್ಥಿತಿಯನ್ನು ಕಂಡುಕೊಳ್ತಾರೆ. ಒಟ್ಟಿನಲ್ಲಿ ಹೇಳುವುದಾದ್ರೆ ಅವರು ದೊಡ್ಡ ಪರಮಶ್ರೇಷ್ಠ ಜ್ಞಾನಿ. ಅವರಿಗೆಲ್ಲ ಭಕ್ತರುಗಳು ಸೇರಿ ಒಂದು ಆಶ್ರಮವನ್ನು ಕಟ್ಟಿಕೊಡ್ಬೇಕು ಅಂತೇಳಿ ಒಂದು ಆಲೋಚನೆಯನ್ನು ಮಾಡ್ತಾರೆ. ಆಲೋಚನೆಯನ್ನು ಮಾಡಿ ತಮ್ಮ ಬೇಡಿಕೆಯನ್ನು ಅವರ ಬಳಿ ಹೋಗಿ ಹೇಳ್ತಾರೆ. ಅವರು ಎಲ್ಲಿ ಅಂತೇಳಿ ಅವರಿಗೆ ಒಂದು ನಿರ್ದಿಷ್ಟವಾದ ಸ್ಥಳ ಇಲ್ಲ. ಅವರು ಎಲ್ಲಿ ಕೂತ್ಕೊಳ್ಳೋದು, ಎಲ್ಲಿ ಮಲ್ಕೊಳ್ಳೋದು, ಅವರಿಗೆ ನಿರ್ದಿಷ್ಟವಾದ ಸ್ಥಳ ಇಲ್ಲ. ಅವರು ನಮಗೆ ಬೇಕು, ನಮ್ಮ ಜೊತೆ ಅವರು ಇರಬೇಕು, ಅವರ ಜ್ಞಾನ ನಮಗಿರಬೇಕು, ಅವರ ಜ್ಞಾನದಿಂದ ನಮಗೆ ಒಳ್ಳೆ ಒಳ್ಳೆಯದಾಗ್ತದೆ, ಅವರ ಜ್ಞಾನದಿಂದ ಪ್ರಪಂಚಕ್ಕೆ ಕೂಡ ಒಳಿತಾಗ್ತದೆ ಎಂಬ ಸತ್ಯವನ್ನು ತಿಳಿದು ಎಲ್ಲ ಭಕ್ತರುಗಳು ಸೇರಿ ಅವರ ಬೇಡಿಕೆಯನ್ನು, ಅವರ ಪ್ರಾರ್ಥನೆಯನ್ನು ಗುರುಗಳ ಮುಂದೆ ಇಡ್ತಾರೆ. ಶೇಷಗಿರಿ ಮಹಾರಾಜರ ಮುಂದೆ ಆ ಪ್ರಾರ್ಥನೆಯನ್ನು ಇಡ್ತಾರೆ. ಆಗ ಅವರು ಹೇಳ್ತಾರೆ, ತುಂಬ ಸಂತೋಷ ಆಯ್ತು ನನಗೆ, ಎಲ್ಲಿ ಮಾಡ್ತೀರಿ ಆಶ್ರಮ ಅಂತ ಕೇಳ್ತಾರೆ. ಎಲ್ಲಿ ಕಟ್ಟಿಕೊಡ್ತೀರಿ ನನಗೆ ಆಶ್ರಮ? ನಮ್ಮ ಊರಿನೊಳಗೆ ಅಂತ ಹೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ನಿಮ್ಮ ಊರಿನೊಳಗೆ ನನಗೆ ಕೂತ್ಕೊಳ್ಳಿಕ್ಕೆ ಮನಸ್ಸಿಲ್ಲ, ನಾನು ಎಲ್ಲಿ ಕೇಳ್ತೇನೆ ಅಲ್ಲಿ ಆಶ್ರಮವನ್ನು ಕಟ್ಟಿಕೊಡಿ ನನಗೆ ಅಂತೇಳಿ. ಸರಿ ಅಂತೂ ಇಂತೂ ಗುರುದೇವರು ತಮ್ಮ ಮಾತನ್ನು ಒಪ್ಪಿದ್ರಲ್ವ, ಸರಿ ಅವರ ಇಚ್ಛೆ ಅಂತೇಳಿ ಅವ್ರಿಗೆ ಎಲ್ಲಿ ಬೇಕು ಅಲ್ಲಿ ಆಶ್ರಮವನ್ನು ಕಟ್ಟಿಕೊಡುವ ಅಂತ ಎಲ್ಲರೂ ತೀರ್ಮಾನ ಮಾಡ್ತಾರೆ. ತೀರ್ಮಾನ ಮಾಡಿ ಕೇಳ್ತಾರೆ, ಎಲ್ಲಿ ಗುರುಗಳೇ ಸ್ಥಳವನ್ನು ತಿಳಿಸಿ ಅಂತೇಳಿ. ಸ್ಥಳವನ್ನು ತಿಳಿಸಿ ಅಂತ ಹೇಳುವಾಗ ಗುರುಗಳು ಎಲ್ಲಿ ಕೇಳ್ತಾರೆ ಅಂತೇಳಿ ಕಾಡಿನ ನಡುವಿನಲ್ಲಿ ಕೇಳ್ತಾರೆ. ದೊಡ್ಡ ಕಾಡು, ಆ ಕಾಡಿನ ನಡುವಿನಲ್ಲಿ ಆಶ್ರಮ ಬೇಕು ನನಗೆ ಅಂತೇಳಿ. ಎಲ್ಲರಿಗೂ ಆಶ್ಚರ್ಯ ಆಗ್ತದೆ, ಕಾಡಿನ ನಡುವಿನಲ್ಲಿ ಹೋಗಿ ಕೇಳಿದ್ರಲ್ಲ. ಆದ್ರೂ ಕೆಲವರೆಲ್ಲ ಪ್ರಶ್ನೆ ಹಾಕ್ತಾರೆ, ಯಾಕೆ ಬೇಕಾಗಿ ಕಾಡಿನ ನಡುವಿನಲ್ಲಿ ನೀವು ಆಶ್ರಮವನ್ನು ಕೇಳಿದ್ರಿ ಅಂತೇಳಿ. ಆಗ ಅದಕ್ಕೆ ಅವರೊಂದು ಉತ್ತರವನ್ನು ಹೇಳ್ತಾರೆ, ನೋಡಪ್ಪ, ಮುಂದೆ ಒಂದು ದಿನ ಈ ಊರಿಂದ ಆ ಊರಿಗೆ, ಅಂದ್ರೆ ಕಾಡುವಿನ ಆ ಕಡೆ ಇರುವ ಊರಿಗೆ, ಅರ್ಥ ಆಯ್ತಲ್ಲ? ಕಾಡು ನಡುವಿನಲ್ಲಿದೆ, ಆ ಕಡೆ ಒಂದು ಊರಿದೆ, ಈ ಕಡೆ ಒಂದು ಊರಿದೆ. ಈ ಊರಿಂದ ಈ ಊರಿಗೆ, ಆ ಊರಿಂದ ಈ ಊರಿಗೆ ಜನಗಳ ಸಂಚಾರ ಇರ್ತದೆ. ಕಾರಣ ಏನು ಅಂತ ಹೇಳಿದ್ರೆ, ಈಗ ನೀವಿರುವ ಊರು ದೊಡ್ಡ ಪಟ್ಟಣವಾಗ್ತದೆ, ಅದು ಬಹಳ ಹಳ್ಳಿಯಾಗಿರ್ತದೆ. ಎಲ್ಲ ಏನಾದರೂ ಬೇಕಾದ್ರೆ ಪಟ್ಟಣಕ್ಕೆ ಬರಬೇಕು, ಸಿಟಿಗೆ ಬರಬೇಕು ತಗೊಳ್ಳಿಕ್ಕೆ. ಆಗ ಅಂಥವರಿಗೆಲ್ಲ ಆಗ ಈಗಿನಂಥ ವ್ಯವಸ್ಥೆ ಎಲ್ಲ ಆಯ್ತು. ವ್ಯವಸ್ಥೆ ಅಂದ್ರೆ ಈ ಬೈಕ್, ಕಾರು, ಗೀರು ಅದೆಲ್ಲ ಎಲ್ಲ ಆಯ್ತು. ಆಗ ಎಲ್ಲ ನಡ್ಕೊಂಡು ಹೋಗ್ಬೇಕಿತ್ತು, ಇಲ್ಲ ಎತ್ತಿನ ಗಾಡಿಗೆ ಹೋಗ್ಬೇಕಿತ್ತು, ಇಲ್ಲ ಕುದುರೆ ಗಾಡಿಗೆ ಹೋಗ್ಬೇಕಿತ್ತು. ಸೈಕಲೆಲ್ಲ ಆಮೇಲೆ ಬಂದದ್ದು, ಅರ್ಥ ಆಯ್ತಾ? ಒಂದೇ ಎತ್ತಿನ ಗಾಡಿ, ಇಲ್ಲ ಕುದುರೆ ಗಾಡಿ, ಇಲ್ಲ ನಡ್ಕೊಂಡು ಪ್ರಯಾಣ. ಅಂಥವರಿಗೊಂದು ಆಶ್ರಯ ಆಗ್ತದೆ ಅದು ಕಾಡಿನ ನಡುವಿನಲ್ಲಿ. ಒಂದು ವೇಳೆ ಸಾಯಂಕಾಲ ಆಯಿತು, ಸಾಯಂಕಾಲ ಆದಮೇಲೆ ರಾತ್ರಿ ಆಗ್ತದೆ. ರಾತ್ರಿಯ ಪ್ರಯಾಣ ಒಳ್ಳೇದಲ್ಲ ಈ ಕಾಡಿನಲ್ಲಿ. ಅನೇಕ ರೀತಿಯ ಮೃಗಗಳಿರ್ತಾರೆ, ಅನೇಕ ರೀತಿಯ ಕಳ್ಳರು ಇರ್ತಾರೆ, ಯಾವ್ಯಾವ ರೀತಿಯಲ್ಲೆಲ್ಲ ತೊಂದರೆಗಳು ಉಂಟಾಗ್ಬೋದು ಆ ಮನುಷ್ಯರಿಗೆ. ಆದ ಕಾರಣ ಅವರಲ್ಲಿ ಇಲ್ಲಿ ಬಂದು ರೆಸ್ಟ್ ಮಾಡಿ, ಇಲ್ಲಿ ಬಂದು ವಿಶ್ರಾಂತಿ ತಕೊಂಡು ಇಲ್ಲಿ ಏನೋ ಒಂದು ಕಾಫಿ, ಅವ್ರಿಗೇನೋ ಒಂದು ಆಹಾರ ವ್ಯವಸ್ಥೆ ಎಲ್ಲ ಆದ ಮೇಲೆ ಅವರು ಮುಂದಿನ ಪ್ರಯಾಣವನ್ನು ಪ್ರಾರಂಭ ಮಾಡಲಿ, ಮುಂದೆ ಅವರು ಪ್ರಯಾಣವನ್ನು ಮಾಡಬಹುದು. ಇದೊಂದು ಅವರಿಗೊಂದು ವಿಶ್ರಾಂತಿ ಸ್ಥಳ. ಅದಕ್ಕೆ ಬೇಕಾಗಿ ನನಗೆ ಆಶ್ರಮ ಅಲ್ಲಿ ಕಟ್ಟಿಕೊಡಿ ಅಂತ ಹೇಳ್ತಾರೆ. ಸರಿ ಅಂತೇಳಿ ಆಶ್ರಮ ಎಲ್ಲ ಕಟ್ಟಿ ಆಯ್ತು. ಆಗ ಎಲ್ಲರಿಗನ್ನು ಕರೆದು ಬಿಟ್ಟು ಎಲ್ಲರನ್ನು ಕರೆದು ಬಿಟ್ಟು ಗುರುಗಳು ಹೇಳ್ತಾರೆ, ಈ ಆಶ್ರಮಕ್ಕೆ ಯಾರು ಬಂದರೂ ಸರಿ, ಅವರು ಎಲ್ಲರಿಗೂ ಹೊತ್ತೊತ್ತಿಗೆ ಊಟವನ್ನು ಕೊಡಬೇಕು, ಅವರಿಗೊಂದು ಮಲ್ಕೊಳ್ಳಿಕ್ಕೆ ವ್ಯವಸ್ಥೆಯನ್ನು ಮಾಡಬೇಕು. ಬೆಳಗ್ಗೆ ಆದ ನಂತರ ಅವರು ಇಲ್ಲಿ ಇರುವುದಾದ್ರೆ ಇರಬಹುದು, ಅವರು ಇಲ್ಲಿಂದ ಇನ್ನೊಂದು ಊರಿಗೆ ಪ್ರಯಾಣ ಮಾಡಿದ್ರೆ ಮಾಡಬಹುದು. ರಾತ್ರಿ ಒಂದು ನಾವು ಅವರನ್ನು ಚೆನ್ನಾಗಿ ನೋಡಿಕೊಳ್ಬೇಕು, ಅವರಿಗೊಂದು ರಕ್ಷಣೆಯನ್ನು ಕೊಡಬೇಕು ಅಂತೇಳಿ ಅಲ್ಲಿದ್ದ ಭಕ್ತರಿಗೆಲ್ಲ ಒಂದು ಆದೇಶವನ್ನು ನೀಡ್ತಾರೆ. ಅರ್ಥ ಆಯ್ತಾ? ಅದೇ ರೀತಿ ಹೋಗ್ತಾ ಇರ್ತದೆ, ಬಹಳ ಚೆನ್ನಾಗಿ ಹೋಗ್ತಾ ಇರ್ತದೆ. ಒಂದು ದಿನ ರಾತ್ರಿ ಹೊತ್ತಿನಲ್ಲಿ ಒಂದು ಭಕ್ತ ಬರ್ತಾನೆ. ಅಲ್ಲಿ ಭಕ್ತ ಬರುವ ಸಮಯದಲ್ಲಿ ಗುರುಗಳು ಹೇಳ್ತಾರೆ, ಒಳಗಿನಿಂದಲೇ ಹೇಳ್ತಾರೆ, ಅವರು ಹೊರಗೆ ಬಂದಿರುವುದಿಲ್ಲ, ಭಕ್ತರನ್ನು ನೋಡಿರುವುದಿಲ್ಲ. ಅದೊಂದು ಭಕ್ತ ಬರ್ತಾನೆ. ಗುರುಗಳು ಅವರ ಕೋಣೆಯೊಳಗೆ ಕೂತುಕೊಂಡು, ಅವರು ವಾಸವಾಗಿರುವ ಒಂದು ಸ್ಥಳ ಇದೆ ಆಶ್ರಮದಲ್ಲಿ, ಅಲ್ಲಿಂದ ಕೂತುಕೊಂಡು ಜೋರು ಬೊಬ್ಬೆ ಹಾಕಿ ಹೇಳ್ತಾರೆ, ಇದು ಬಂದವರಿಗೆಲ್ಲ ಉಳ್ಕೊಳ್ಳಿಕ್ಕೆ ಇದು ಧರ್ಮಛತ್ರ ಅಲ್ಲ, ಇಲ್ಲೆಲ್ಲ ಯಾವುದೇ ರೀತಿಯ ಊಟಗಳೆಲ್ಲ ಸಿಗುವುದಿಲ್ಲ, ಬಂದವನು ಹಾಗೆ ಹೋಗ್ಲಿಕ್ಕೆ ಹೇಳು ಅಂತ ಹೇಳ್ತಾರೆ. ಬಂದವನನ್ನು ಹಾಗೆ ಹೋಗ್ಲಿಕ್ಕೆ ಹೇಳು. ಅಲ್ಲಿದ್ದ ಭಕ್ತರಿಗೆ, ಅವರ ಶಿಷ್ಯಂದ್ರಿಗೆಲ್ಲ ಬಹಳ ಒಂದು ಕನ್ಫ್ಯೂಷನ್, ಗೊಂದಲ. ನಮ್ಮ ಗುರುಗಳು ಏನು ಹೇಳಿದ್ದು, ಎಲ್ಲರಿಗೂ ಊಟ ಕೊಡಬೇಕು, ಬಂದವರಿಗೆ ಇಲ್ಲಿ ಒಂದು ವಿಶ್ರಾಂತಿಗೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಎಂಬ ವಿಚಾರವನ್ನು ಹೇಳಿದವರು ದಿಢೀರಂತ ಯಾಕೆ ಹೀಗೆ ಹೇಳಿದ್ರು? ಆದ್ರೆ ಗುರುಗಳು ಏನೋ ಹೇಳಿದ್ರು, ಅವರಿಗೆ ರಿಟರ್ನ್ ಮಾತಾಡ್ಲಿಕ್ಕೆ ಆಗುದಿಲ್ಲ ಅಲ್ಲಿದ್ದವರಿಗೆ. ಅವರವರೊಳಗೆ ಮೀಟಿಂಗ್ ನಡೀತದೆ, ಅಲ್ಲಿದ್ದ ಶಿಷ್ಯಂದ್ರೊಳಗೆ ಭಕ್ತರ ನಡುವೆ ಒಂದು ಮೀಟಿಂಗ್ ನಡೀತದೆ. ಯಾಕೆ ಹೀಗೆ ಹೇಳಿದ್ರು, ಯಾಕೆ ಹೀಗೆ ಹೇಳಿದ್ರು ಅಂತೇಳಿ. ಅದರಲ್ಲಿ ಒಬ್ಬ ಒಳ್ಳೆ ತಿಳಿದ ಶಿಷ್ಯ ಒಬ್ಬ ಇದ್ದ, ತಿಳಿದ ಒಬ್ಬ ಭಕ್ತ ಇದ್ದ, ಭಕ್ತ ಅಂತ ಇಟ್ಟುಕೊಳ್ಳು, ಶಿಷ್ಯ ಅಲ್ಲ ಭಕ್ತ, ಒಬ್ಬ ಇದ್ದ ಭಕ್ತ. ಅವನು ಹೇಳ್ತಾನೆ, ನಮ್ಮ ಗುರುಗಳು ಯಾವಾಗಲೂ ಈ ರೀತಿ ಹೇಳಿದವರಲ್ಲ, ಹೇಳಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಆದ ಕಾರಣ ನೀನು ಇವತ್ತು ನನ್ನ ಮನೆಯಲ್ಲಿ ಬಂದು ಉಳ್ಕೊ, ಇಲ್ಲಿಂದ ನಿಂಗೆ ಮುಂದಿನ ಪಯಣ ತುಂಬಾ ಕಷ್ಟ ಇದೆ ದಾರಿ ಹೋಗ್ಲಿಕ್ಕೆ, ಆದ ಕಾರಣ ನೀನು ಇವತ್ತು ನನ್ನ ಮನೆಯಲ್ಲಿ ಬಂದು ಉಳ್ಕೊ, ನಾಳೆ ಬೆಳಿಗ್ಗೆ ಎದ್ದುಕೊಂಡು ಹೋಗು. ಗುರುಗಳಿಗೆ ಏನೋ ಒಂದು ಮನಸ್ಥಿತಿ ಸರಿ ಇಲ್ವೋ ಏನೋ, ಅವ್ರು ಯಾವುದೋ ಒಂದು ಆಲೋಚನೆಯಲ್ಲಿ ಏನೋ ಒಂದು ಹೇಳಿರ್ಬೋದು, ನೀನು ಅದನ್ನು ತಲೆಗೆ ತಗೊಳ್ಬೇಡ ಆ ವಿಚಾರವನ್ನು. ಇವತ್ತು ನನ್ನ ಮನೇಲಿ ಬಂದು ಕೂತುಕೋ, ಎಲ್ಲ ನಿಂಗೇನು ಬೇಕು ಊಟದ ವ್ಯವಸ್ಥೆ, ಮಲ್ಕೊಳ್ಳಿಕ್ಕೆ ವ್ಯವಸ್ಥೆ ನಾನು ಮಾಡ್ತೇನೆ ಅಂತ ಹೇಳ್ತಾರೆ. ಹಾಗೆ ಆ ವ್ಯಕ್ತಿಯನ್ನು ಆಶ್ರಮಕ್ಕೆ ಬಂದು ಉಳ್ಕೊಳ್ಳಿಕ್ಕೆ ಬಂದ ವ್ಯಕ್ತಿಯನ್ನು ಆ ಭಕ್ತ ತನ್ನ ಮನೆಗೆ ಕರ್ಕೊಂಡು ಹೋಗ್ತಾನೆ. ತನ್ನ ಮನೆಗೆ ಕರ್ಕೊಂಡು ಹೋಗೋ ಸಮಯದಲ್ಲಿ ಆ ಬಂದ ಭಕ್ತ ಏನ್ ಹೇಳ್ತಾನೆ ಗೊತ್ತುಂಟ? ಹೊರಗಿನಿಂದ ಬಂದ ಭಕ್ತ, ನಿಮ್ಮ ಗುರುಗಳು ಬಹಳ ಒಳ್ಳೆ ಗುರುಗಳು ಅಂತ ಹೇಳ್ತಾರೆ. ಬಹಳ ಒಳ್ಳೆ ಗುರುಗಳವರು, ಇಂಥ ಗುರುಗಳನ್ನು ನೀವು ನಿಮ್ಮ ಜೀವನದಲ್ಲಿ ಪಡೆದುಕೊಂಡಿದ್ದೀರಿ ಅಂತ ಹೇಳಿದ್ರೆ ನೀವು ಬಹಳ ಪುಣ್ಯವಂತರು ಅಂತ ಹೇಳ್ತಾನೆ. ಅವನ ಮಾತನ್ನು ಕೇಳಿ ಆ ಆಶ್ರಮದಲ್ಲಿರುವ ಭಕ್ತನಿಗೆ, ಅಂದ್ರೆ ಶೇಷಗಿರಿ ಮಹಾರಾಜರ ಭಕ್ತರಿಗೆ ಬಹಳ ಆಶ್ಚರ್ಯ ಆಗ್ತದೆ. ಏನಪ್ಪ ಗುರುಗಳು ನಿನ್ನನ್ನು ಬೈದು ಓಡಿಸಿದ್ರು ನೀನು ಅಂತವ್ರನ್ನ ಒಳ್ಳೆಯವಂತ ಹೇಳ್ತೀಯಲ್ಲ, ಯಾವ ಕಾರಣದಿಂದ ಹೇಳ್ತಿ, ಯಾವ ಉದ್ದೇಶದಿಂದ ಹೇಳ್ತಿ ಅಂತ ಹೇಳುವಾಗ ಆ ಬಂದ ಭಕ್ತ ಹೇಳ್ತಾನೆ, ನೋಡಪ್ಪ, ನಾನು ನಿಜವಾಗಿ ಗುರುವಿನ ದರ್ಶನಕ್ಕೆ ಬೇಕಾಗಿ ಬರಲಿಲ್ಲ. ನಾನು ಅಲ್ಲಿ ಒಂದು ಚಿನ್ನದ ಶಿವಲಿಂಗ ಇದೆ ಅಲ್ವಾ ನಿಮ್ಮ ಗುರುಗಳ ಸಾನ್ನಿಧ್ಯದಲ್ಲಿ, ಅದಕ್ಕೆ ಅವರು ಯಾವಾಗಲೂ ಪೂಜೆ ಮಾಡ್ತಾರೆ, ಚಿನ್ನದ ಶಿವಲಿಂಗ, ಅದೆಷ್ಟೋ ಪುರಾತನ ಕಾಲದಿಂದ ಬಂದಿದೆ, ಅದನ್ನು ಕದಿಲಿಕ್ಕೆ ಬೇಕಾಗಿ ನಾನು ಬಂದೆಪ್ಪ. ಆದರೆ ನಿಮ್ಮ ಗುರುಗಳು ಎಷ್ಟು ಒಳ್ಳೆಯವರು ಗೊತ್ತಾ? ನಿಮ್ಮ ಗುರುಗಳು ಎಷ್ಟು ಒಳ್ಳೆಯವರು ಅಂತ ಹೇಳಿದ್ರೆ ನಾನು ಕಳ್ಳ ಅಂತೇಳಿ ನನ್ನನ್ನು ತೋರಿಸ್ಲಿಲ್ಲ ಅವರು, ನನ್ನನ್ನು ಅವರು ಕಾಪಾಡಿದ್ರು. ಒಂದು ವೇಳೆ ನನ್ನನ್ನು ಒಳಗೆ ಬಿಡ್ತಿದ್ರೆ, ನೀವು ಒಳಗೆ ಎಂಟ್ರಿ ಆಗ್ತಿದ್ರೆ, ನಾನೊಂದು ವೇಳೆ ಕಳ್ಳತನ ಮಾಡ್ತಿದ್ರೆ ಎಲ್ಲರೂ ಸೇರಿ ನನಗೆ ಹೊಡಿತಿದ್ರು, ಏನ್ ಬೇಕಾದ್ರೂ ಆಗ್ತಿತ್ತು ನನಗೆ. ಆದ್ರೆ ಗುರುದೇವರು ನನ್ನನ್ನು ಕಾಪಾಡಿದ್ರು. ಇಲ್ಲಿ ಆ ಭಕ್ತರೆಲ್ಲ ಯಾವುದೋ ಒಂದು ರೀತಿಯಲ್ಲಿ ನಿಂಗೆ ತೊಂದರೆ ಮಾಡ್ಯಾರು ಎಂಬ ಉದ್ದೇಶಕ್ಕೆ ಬೇಕಾಗಿ ನಾನು ಕಳ್ಳ ಅಂತ ತಿಳಿದ್ರೂ ಕೂಡ ನನ್ನನ್ನು ಕಳ್ಳ ಅಂತ ತೋರಿಸಿಕೊಡದೆ ನನ್ನನ್ನು ಅವರು ಕಾಪಾಡಿದ್ರು. ಇದರಿಂದ ನನಗೆ ಬಹಳಷ್ಟು ಜ್ಞಾನೋದಯ ಆಯಿತು ಅವರು ಹೇಳಿದ ವಿಚಾರದಿಂದ. ಇವತ್ತಿನಿಂದ ನನ್ನ ಜೀವನದ ಶೈಲಿಯನ್ನೇ ನಾನು ಚೇಂಜ್ ಮಾಡ್ತೇನೆ, ಬದಲಾವಣೆ ಮಾಡ್ತೇನೆ ಅಂತ ಹೇಳ್ತಾರೆ. ಹಾಗೆ ದೊಡ್ಡ ದೊಡ್ಡ ಮಹಾನ್ಗಳು, ದೊಡ್ಡ ದೊಡ್ಡ ಗುರುಗಳು ಯಾವ ಕಾರಣಕ್ಕೆ ಏನು ಮಾತಾಡ್ತಾರೆ, ಯಾವ ಉದ್ದೇಶದಿಂದ ಮಾತಾಡ್ತಾರೆ, ಅದರ ಒಳಗಿರುವ ನಿಗೂಢ ಅರ್ಥವೇನು ಅಂತೇಳಿ ಅಷ್ಟು ಸುಲಭದಲ್ಲಿ ತಿಳಿದುಕೊಳ್ಳಿಕ್ಕೆ ಯಾರಿಗೂ ಆಗುವುದಿಲ್ಲ. ನೂರು ಜನ ಭಕ್ತರಿದ್ರೆ ನೂರು ಜನ ಭಕ್ತರಿಗೆ ಅವರು ಉಪದೇಶ ಮಾಡುವುದಿಲ್ಲ.
ಏನೋ ಒಂದು ಉಪದೇಶ ಅಂತ ಹೇಳುದಲ್ಲ, ಅದೆಲ್ಲ ಆಮೇಲೆ ಬಂದಂತ ವಿಚಾರ. ಉಪದೇಶ ಮತ್ತೆ ಪ್ರವಚನ ಇದೆಲ್ಲ ಆಮೇಲೆ ಬಂದದ್ದು. ಮುಖ್ಯವಾಗಿರುವುದು ಗುರುವಿನ ಮಾತು ಅಷ್ಟೇ, ಬೇರೆ ಏನಲ್ಲ. ಇದು ಸತ್ಯ, ಅರ್ಥ ಆಯ್ತಲ್ಲ? ಆ ಗುರುವಿನ ಮಾತು, ಆ ಮಾತಿಗೆ ಅನೇಕ ರೀತಿಯಲ್ಲಿ ವರ್ಣನೆ ಮಾಡಿದೆ ಅಷ್ಟೇ, ಬೇರೆ ಏನಲ್ಲ. ಈ ಜ್ಞಾನೋಪದೇಶ, ಉಪದೇಶ ಮತ್ತೆ ಪ್ರವಚನ ಇಂಥ ವಿಚಾರ ಎಲ್ಲ ಅವರ ಒಂದು ಮಾತಿಗೆ ಕೊಟ್ಟ ಒಂದು ಗೌರವ, ಬಿರುದು, ಅದಕ್ಕಿಟ್ಟಂತ ಒಂದು ಹೆಸರು. ನಿಜವಾಗಿ ಹೇಳಿದ್ರೆ ಗುರುವಿನ ಒಂದು ಮಾತು, ಬೇರೆನಲ್ಲ. ಆಗ ನೂರು ಜನ ಭಕ್ತರಿದ್ರೆ ಆ ನೂರು ಜನ ಭಕ್ತರಲ್ಲಿ ಒಬ್ಬನಿಗೆ ಹೇಳ್ತಾರೆ ವಿಚಾರ. ಆ ಒಬ್ಬನಿಗೆ ಹೇಳುವ ವಿಚಾರ ಅದು ನೂರು ಜನರಿಗೆ ಅನ್ವಯಿಸ್ತದೆ. ಆಗ ಗುರುವಿನ ಗುಣವನ್ನು ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಅರ್ಥ ಆಯ್ತಲ್ಲ? ಗುರುವಿನ ಗುಣವನ್ನು ಯಾವುದೇ ರೀತಿಯಲ್ಲಿ ಅಳತೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಪವಿತ್ರ ಅದು ಗುರು ಅಂತ ಹೇಳಿದ್ರೆ. ಎಲ್ಲರನ್ನು ಕಾಪಾಡುವವರು ಗುರು. ಆದರೆ ನಮಗೆ ಅರ್ಥ ಆಗುದಿಲ್ಲ ಅವರು ಯಾವ ರೀತಿ ನಮ್ಮನ್ನು ಕಾಪಾಡ್ತಾ ಇದ್ದಾರೆ ಅಂತ ಹೇಳಿ. ಇದು ಸತ್ಯವಾದ ವಿಚಾರ. ಎಲ್ಲರಿಗೂ ಒಳಿತಾಗಲಿ, ಶುಭವಾಗಲಿ. Thiruchitrambalam.